ಸ್ನೇಹಿತರೆ ಇವಾಗ ನಾನು ಕಣ್ಣನ್ ದೇವನ್ ಹಿಲ್ ಪ್ಲ್ಯಾಂಟೇಶನ್ ಮ್ಯೂಸಿಯಂಗೆ ಹೋಗ್ತಾ ಇದ್ದೀನಿ ಅಂದರೆ ಇದು ಟೀ ಪೌಡರ್ ಫ್ಯಾಕ್ಟ್ರಿ ಸೊ ಇವಾಗ ಆ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ಯಾವ ಥರ ಟೀ ಪೌಡರನ್ನು ರೆಡಿ ಮಾಡ್ತಾರೆ ಅನ್ನೋದೆಲ್ಲವನ್ನು ನೋಡ್ಕೊಂಡು ಹೋಗೋಣ ಬನ್ನಿ ಸ್ನೇಹಿತರೆ ಇದುವೇ ಕಣ್ಣನ್ ದೇವನ್ ಹಿಲ್ ಪ್ಲ್ಯಾಂಟೇಶನ್ ಮ್ಯೂಸಿಯಮ್ ಸೊ ಇಲ್ಲಿ ಒಳಗಡೆ ಹೋಗಿ ತಮ್ಮ ಮುಂಚೆ ಅರವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೋಬೇಕು ಯಾಕಂದರೆ ಒಳಗಡೆ ನಮಗೆ ಒಬ್ಬರು ಗೈಡ್ ಇರ್ತಾರೆ ಇದರ ಇತಿಹಾಸವನ್ನು ತಿಳಿಸ್ಕೊಡ್ತಾರೆ ಈ ಟೀ ಪೌಡರ್ನ ರೆಡಿ ಮಾಡಬೇಕಾದ್ರೆ ಪ್ರೊಸೆಸನ್ನು ತಿಳಿಸ್ಕೊಡ್ತಾರೆ ಸೊ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಇದು ಫಸ್ಟ್ ಫ್ಲೋರಲ್ಲಿ ಹೋಗಿ ನಾವು ಗ್ಲಾಸಲ್ಲೇ ನೋಡಬೇಕು ಕೆಳಗಡೆ ಹೋಗಿ ಮಷಿನ್ ಹತ್ರ ಹೋಗೋ ನೋಡೋ ಅವಕಾಶ ಇಲ್ಲ ಸ್ನೇಹಿತರೆ ಸೊ ಕಂಪ್ಲೀಟ್ ಆದ ಒಂದು ಇನ್ಫಾರ್ಮೇಷನ್ ಕೊಡ್ತಾರೆ अबेड़ा अबेड़ा। का खेती अठारह केती 1880 साल की बना हुआ एक देव दो आदमी से का का चाय आया मोनारका सो साल की चाय का खेती भी बनाया सौ साल की सत्रह चाय का फैक्ट्री भी बनाया साढ़े बारह हजार पाँच सौ आदमी परिवार एक कम्बेडी में रहने वाला परिवार मेहनत करने वाला परिवार नदी कुमार

टाटा स्कूल टाटा हॉस्पिटल कौन सा और आप लोग आउटोक लेने पहला चाय बनाने के लिए सीख लो यार चाय का पैकेट चार किलो पत्ती में से एक किलो चाय का पाउडर तैयार सौ किलो पत्ती में से टोटल मिला के पच्चीस किलो तैयार ಆನಂತರ ಕೆಳಗಡೆ ಬಂದು ನಿಮಗೆ ಬೇಕಾದ ಒಂದು ಟೀಯನ್ನು ತೆಗೆದುಕೊಂಡು ಟೀ ಕುಡಿತಾ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು ಸ್ನೇಹಿತರೆ ಸ್ನೇಹಿತರೆ ಇವಾಗ ನಾನು ಮಡಪಟ್ಟಿ ಡ್ಯಾಮ್ಗೆ ಇದ್ದೀನಿ ಅಲ್ಲಿ ಬ್ಯಾಕ್ ವಾಟ್ರ್ ಬೋಟಿಂಗ್ ಕೂಡ ಇರುತ್ತೆ ಸೊ ಅದನ್ನು ಕೂಡ ಮಾಡೋಣ ಬನ್ನಿ